ಅರುವಿನ ಎರಕೋ ವಿಟರ ಪುಣ್ಯದ ಪರಿಣತಿಯೋ ಕಾಮುಕರ ಭಾಗ್ಯದ ಕಲ್ಪನರು ಫಲವೋ ಮುನಿತಪ ಫಲವೋ ಲೋಕ ಸೌಂದರ್ಯ ನಿಸರ್ಗವೋ ನಾಕಸುಖ ಸಾಕಾರವು ಶಶಿಮಗದ ನಸುನಗೆಯ ಬಾಲೆ ದರ್ಪಣ ಕಪೋಲೆ ಪನ್ನಗ ಸದೃಶ ವೇಣೆ ಸುಖ ವಾಣಿ ಇವಳ ಆನಂದದ ಕಂಪು ಪೂರ್ಣ ಚಂದಿರನ ಪೆಂಪು ಇವಳ ಕರ್ಣತ್ವ ಆಕಾರ ಕನ್ನಡ ಲಿಪಿಯ ಶ್ರೀಕಾರದಂತಿರ್ಪುದು. ಈಕೆ ಸುಂದರ ತರುಣಿ ಜನಮನ ಕರಣಿ ಕಲೆಯ ಪುಷ್ಕರಣಿ ಗುರುಗುಜರ ಭರಣಿ ಪ್ರಕಾಶದ ದ್ಯುಮಣಿ ಮಂದ ಗಮನೆಯ ಮಂದ ಹಾಸದ ವಿಲಾಸಮಂ ಕುಂದ ರದನೆಯ ಕುಂದ ದವಯವದ ಸೌಂದರ್ಯ ದಂದಮಂ ವಕ್ರ ಕುಂತಳೆ ವಕ್ರ ಲೋಕನದ ಭಾವದ ಬಗೆಯನ್ನು ಚಂದನ ಸುಗಂಧಿನಿಯ ಚಂದ್ರಾಸಿ ರಸಕಮಂ ಬಂದು ಗೆದುತಿಯಳ ಬಂದುರದ ಸಿಂಗರವನೇನೆಂದು ಮಂಡಿಸಬಹುದು.
ಆ ಆಹಾ
ಇವಳ ಕಪ್ಪಾದ ಕೇಶ ಶೃಂಗಾರ ಭರಿತ ವೇಷ ನಳಿ ತೋಳ್ಗಳ ಪಾಶ ಮರಸ್ತೆನ್ನೆ ರೋಷ ತಡೆದರೆನ್ನನು ಈಶ ಆಗಲೆನ್ನೆ ಸರ್ವನಾಶ ತೋರ ಮುತ್ತಿನ ಹಾರಮಂ ತೊಟ್ಟು ಚಂದ್ರಮುಖಿ ಕಾರ ಕತ್ತಳೆಯ ಅಡಿಡ ಲಂಕಿ ಪಣೆಗೆ ಕಸ್ತೂರಿಯಂ ಕಣ್ಗೆ ಕಾಡಿಗೆಯಂ ಕೊರಲ್ಗೆ ಹರಿನೀಲಮಣಿ ಭೂಷಣವಾದು ಸೇರಿಸಲ್ಕದು ನೈಜವಾಗಿ ಬೆರಗಾಗಿ ಬಳಿ ಕೋರೆ ದುರ್ಬಂ ತೆಗೆದು ಜಡಗಟ್ಟಿ ಹೊರಮಟ್ಟು ನಿರಿಗುರುಳ ಪವಳ ದರದ ಉರುತರದ ತೋಳ್ಗಳ ಕಂಬು ಕಂಠದ ತರಳ ನಯನದ ಸಂಪಗೆಯ ನಾಸಿಕದ ಪೆರನುಸಲ ಹರಿಯ ಮಧ್ಯದ ಹಂಸ ಗಮನದ ಗುರು ಕುಜದ ಕರ ಪಲ್ಲವದ ಸರಸಿರುವ ಮುಖಿ ಅರವಿಂದಿವಳಂತ ವಿಟಗಾರ ನೋಡ ಸ್ಮರಣ ಕೂರ್ಗಣೆ ತಿಹಳು ನೀರ ಸರಸಿಜ ವದನೆ ಹರಿಣ ನೇತ್ರ ಚೆಲುವ ತರುಣೀ ಮಣಿ ಮಲಗಾಗಣೆ ಮತ್ತೆ ಅಣ್ಣ ನೋಡಿದ್ಯಾ ನಾವು ಇಷ್ಟು ಹೊಗಳಿದ್ದು ಅವಳಿಗೆ ಸಂತೋಷ ಆಯ್ತಾ ಇಲ್ವಾ ಈ ಪರಿಸರಕ್ಕೆ ಎಷ್ಟು ಸಂತೋಷ ಆಯ್ತು ನೋಡಣ್ಣ ಇಷ್ಟು ಒಳ್ಳೆಯ ಪರಿಸರ ಇರುವಾಗ ನಾವು ಬೇಗನೆ ಮುಗಿಸ್ಬೇಕಾ?
ಆ ಹ್ಮ್ ಆ ಹ್ಮ್ ಆ ಆಹಾ ಆಹಾ ಹಾಗಿದ್ರೆ ಯಾರಾಗಿರಬಹುದು ಇದು? ಓ. ಆ ಆ ಆ ಹಾಗಿದ್ರೆ ಯಾರಾಗಿರಬಹುದು ಇದು ಆ ಆಹಾ.
ಬೇಗನೆ ಮುಗಿಸುವವರಿಗೆ ಏನು ಹೇಳ್ಬೇಕು ನಾವು ಏನಾಗಿರ್ಬಹುದು ಎಂಬ ಹಾಗೆ ನೋಡಣ್ಣ ನೋಡು ಇವಳು ಲಕ್ಷ್ಮಿ ಇರ್ಬೇಕು ಹೌದು.
ಹಾಗಿದ್ರೆ ಏನಾಗಿರ್ಬಹುದು ಇದು ಆ ಆ ಆ ಲಕ್ಷ್ಮಿ ಸಮುದ್ರ ಮುಖದ ಕಾಲದಲ್ಲಿ ಹುಟ್ಟಿಕೊಂಡವಳು ನಿನಗೆ ಏನು ಬೇಕು ಅಂತ ಕೇಳಿದಂತಹ ಸಂದರ್ಭದಲ್ಲಿ ಪಕ್ಷ ಸ್ಥಳದಲ್ಲಿ ಜಾಗವನ್ನು ಕೇಳುವವಳು ಅಷ್ಟು ಒಳ್ಳೆಯ ಜಾಗ ಬಿಟ್ಟು ಇಲ್ಲಿಗೆಲ್ಲ ಬರ್ಲಿಕ್ಕಿಲ್ಲ ಆಹಾ.
ಹಾ. ಹಾ. ಆ ಸಾಧ್ಯವೇ ಇಲ್ಲ ಹಾಗಾದ್ರೆ ಅವಳ ವಿಷಯ ಬಿಡುವ ಇನ್ನೊಬ್ಬನಿದ್ದಾನಲ್ಲ ಆ ಇದು ಅವಳೇ ಉಮೆ ಉಮೆ ಹೌದು.
ಆ ಯಾರವ ಆ ಯಾರು? ಒಮ್ಮೆ ಪಾರ್ವತಮ್ಮ ಅಲ್ಲಿಂದ ಇಲ್ಲಿಗೆ ಬರ್ಲಿಕ್ಕೆ ಸಾಧ್ಯವೇ ಇಲ್ಲ ಅಲ್ಲ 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 ಆಹಾ.
ಆ ಆಹಾ. ಆ. ಹಾಗಾದ್ರೆ ರಥಿ ಇರ್ಬೋದಾ ಹ್ಮ್ ಯಾವುದು ಆ.
ಆ ರತಿ ಅವರದ್ದೊಂದು ಮೇಳವೇ ಇದೆ ಕಾಮರತಿಯರ ಮೇಳ.